Hi friends, welcome to Gaman Loka. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿಯೂ ಸಹ ಯಾರಾದರೂ ನಿಮ್ಮನ್ನ ದ್ವೇಷಿಸುವ ವ್ಯಕ್ತಿ ಇದ್ದಾರೆಯೇ? ನಿಮ್ಮನ್ನ ಕೆಳಗೆ ತಳ್ಳಲು ಪ್ರಯತ್ನಿಸುವ ಯಾರಾದರೂ ಇದ್ದಾರೆಯೇ? ನಿಮ್ಮ ಯಶಸ್ಸನ್ನು ನೋಡಿ ಅಸೂಯೆ ಪಡುವ ಯಾರಾದರೂ ಇದ್ದಾರೆಯೇ? ನಿಮ್ಮನ್ನ ಹಿಂಬಾಲಿಸುವ ಯಾರಾದರೂ ಇದ್ದಾರೆಯೇ? ಸ್ನೇಹಿತರೆ, ಈ ಪ್ರಶ್ನೆ ಇಂದು ಪ್ರತಿಯೊಬ್ಬರ ಮನಸ್ಸಿನಲ್ಲಿದೆ. ಇಂದಿನ ಜಗತ್ತಿನಲ್ಲಿ ಸ್ಪರ್ಧೆ, ಅಸೂಯೆ, ದ್ವೇಷ ಇರುವಲ್ಲಿ ಶತ್ರುಗಳು ಸಹ ಇರ್ತಾರೆ. ಮತ್ತು ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಶತ್ರುಗಳು ನಿಮ್ಮನ್ನ ದುರ್ಬಲಗೊಳಿಸೋದಿಲ್ಲ. ಆದರೆ ನೀವು ಅವರನ್ನ ಸರಿಯಾಗಿ ಎದುರಿಸಿದ್ರೆ ಅವರು ನಿಮ್ಮನ್ನ ಇನ್ನಷ್ಟು ಬಲಪಡಿಸ್ತಾರೆ. ಆದರೆ ಈಗ ಪ್ರಶ್ನೆ ಏನಂದ್ರೆ, ಹೇಗೆ ನಿಮ್ಮನ್ನ ದ್ವೇಷಿಸುವ ಜನರೊಂದಿಗೆ ಹೇಗೆ ವರ್ತಿಸಬೇಕು ಎಂದು. ನಿಮ್ಮನ್ನ ದ್ವೇಷಿಸುವವರೊಂದಿಗೆ ಹೇಗೆ ವರ್ತಿಸಬೇಕು? ಅವರೊಂದಿಗೆ ಹೋರಾಡಬೇಕೇ? ಅವರಿಗೆ ಉತ್ತರಿಸಬೇಕೇ? ಅವರ ಮೇಲೆ ಸೇಡು ತೀರಿಸ್ಕೊಳ್ಬೇಕೇ? ಅಥವಾ ಬೇರೆ ಏನಾದರೂ ಇದೆಯೇ ಎಂದು. ಹಾಗಾಗಿ ಸ್ನೇಹಿತರೆ, ಇಂದು ನಾವು ನಿಮಗೆ 12 ಸಲಹೆಗಳನ್ನು ಹೇಳ್ತೇವೆ. ಅದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ಈ ಸಲಹೆಗಳು ಎಷ್ಟು ಶಕ್ತಿಶಾಲಿ ಅಂದರೆ, ನೀವು ಅವುಗಳನ್ನು ಅಳವಡಿಸ್ಕೊಂಡ್ರೆ ನಿಮ್ಮ ಶತ್ರುಗಳು ತಾವಾಗಿಯೇ ನಿಮ್ಮಿಂದ ದೂರವಾಗ್ತಾರೆ. ಅವರು ನಿಮಗೆ ತೊಂದರೆ ನೀಡಲು ಸಾಧ್ಯವೇ ಇಲ್ಲ. ಮತ್ತು ಮುಖ್ಯವಾಗಿ ನೀವು ನಿಮ್ಮ ಶಾಂತಿಯನ್ನು ಕಳೆದುಕೊಳ್ಳೋದಿಲ್ಲ. ಈ ಸಲಹೆಗಳನ್ನು ನಮ್ಮ ಧರ್ಮ ಗ್ರಂಥಗಳಿಂದ ತೆಗೆದುಕೊಳ್ಳಲಾಗಿದೆ. ಇವು ನಮ್ಮ ಹಿರಿಯರ ಬೋಧನೆಗಳು ಮತ್ತು ಇಂದಿನ ಯುಗದಲ್ಲಿಯೂ ಅಷ್ಟೇ ಪರಿಣಾಮಕಾರಿ. ಇವುಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನೀವು ನಿಮ್ಮ ಶತ್ರುಗಳಿಂದ ರಕ್ಷಿಸಿಕೊಳ್ಳಬಹುದು, ಮಾತ್ರವಲ್ಲದೆ ಅವರನ್ನ ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು. ಹಾಗಾಗಿ ಸ್ನೇಹಿತರೆ, ನಿಮ್ಮ ಜೀವನದಿಂದ ನಕಾರಾತ್ಮಕತೆಯನ್ನು ದೂರವಿಡಲು ನೀವು ಬಯಸಿದ್ರೆ, ನೀವು ಶಾಂತಿಯಿಂದ ಬದುಕಲು ಮತ್ತು ನಿಮ್ಮ ಗುರಿಗಳ ಮೇಲೆ ಗಮನ ಹರಿಸಲು ಬಯಸಿದ್ರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ಸಕಾರಾತ್ಮಕತೆಯೇ ಜೀವನದ ನಿಜವಾದ ಅಸ್ತ್ರ ಎಂದು ನೀವು ನಂಬಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಬಾಕ್ಸ್ನಲ್ಲಿ ಸತ್ಯಕ್ಕೆ ಯಾವಾಗಲೂ ಜಯ ಎಂದು ಬರೆಯಿರಿ. ಏಕೆಂದರೆ ಸ್ನೇಹಿತರೆ, ನೀವು ಸಕಾರಾತ್ಮಕವಾಗಿರುವಾಗ, ನೀವು ಸರಿಯಾದ ಮಾರ್ಗದಲ್ಲಿ ನಡೆಯುವಾಗ ಯಾವುದೇ ಶತ್ರು ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಹಾಗಾದರೆ ನಿಮ್ಮ ಜೀವನವನ್ನು ಬದಲಾಯಿಸುವ ಆ 12 ಶಕ್ತಿಶಾಲಿ ಸಲಹೆಗಳನ್ನು ಈಗ ತಿಳಿಯೋಣ. ಮೊದಲನೇ ಸಲಹೆ, ಮುಖದ ಮೇಲೆ ನಗು, ಒಳಗೆ ಉಕ್ಕಿನ ಗೋಡೆ. ಸ್ನೇಹಿತರೆ, ಇದನ್ನ ಗಮನವಿಟ್ಟು ಕೇಳಿ. ಇದು ಮೊದಲ ಮತ್ತು ಅತ್ಯಂತ ಶಕ್ತಿಶಾಲಿ ಸಲಹೆ. ನಿಮ್ಮ ಶತ್ರು ಏನು ಬಯಸ್ತಾನೆ? ನೀವು ಮುರಿದು ಹೋಗಬೇಕು ಅಥವಾ ಚದುರಿ ಹೋಗಬೇಕು, ಅಳಬೇಕು, ಸೋಲನ್ನ ಒಪ್ಕೊಳ್ಬೇಕು ಎಂದು ಅವನು ಬಯಸ್ತಾನೆ. ನೀವು ತೊಂದರೆಗೊಳಗಾಗೋದನ್ನ ಅವನು ನೋಡಲು ಬಯಸ್ತಾನೆ. ನೀವು ದುಃಖಿಸೋದನ್ನ ಅವನು ನೋಡಲು ಬಯಸ್ತಾನೆ. ಆದರೆ ಸ್ನೇಹಿತರೆ, ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನಗುತ್ತಲೇ ಇರುವಾಗ, ನಿಮ್ಮ ಮುಖದ ಮೇಲೆ ಶಾಂತಿ ಇರುವಾಗ ಏನಾಗ್ತದೆ ಅಂದರೆ, ಅವನು ಒಳಗಿನಿಂದ ಉರಿತಾನೆ, ಅವನು ನರಳ್ತಾನೆ ಮತ್ತು ಅವನು ಯೋಚಿಸ್ತಾನೆ, ನಾನು ಇಷ್ಟೊಂದು ಪ್ರಯತ್ನ ಪಟ್ಟರು ಆದರೂ ಇವನು ಏಕೆ ಸಂತೋಷವಾಗಿದ್ದಾನೆ? ನಿಮ್ಮ ನಗು ಅವನ ಅತಿದೊಡ್ಡ ಸೋಲು. ಸ್ನೇಹಿತರೆ, ಇದು ದೌರ್ಬಲ್ಯವಲ್ಲ, ಇದು ನಿಮ್ಮ ಅತಿದೊಡ್ಡ ಶಕ್ತಿ. ಹೊರಗಿನಿಂದ ನಗಿ, ಆದರೆ ಒಳಗಿನಿಂದ ಉಕ್ಕಿನ ಗೋಡೆಯಾಗಿ. ಎಷ್ಟು ಬಲಶಾಲಿ ಅಂದರೆ ಅವನ ಮಾತುಗಳು ನಿಮ್ಮ ಮೇಲೆ ಪರಿಣಾಮವೇ ಬೀರಬಾರ್ದು. ಈ ನಗು ನಿಮ್ಮ ಗುರಾಣಿ, ನಿಮ್ಮ ಅಸ್ತ್ರ, ನಿಮ್ಮ ವಿಜಯ. ಎರಡನೇ ಸಲಹೆ, ಅವನು ಎಷ್ಟು ಮಾತನಾಡ್ತಾನೋ ನೀವು ಅಷ್ಟು ಮೌನವಾಗಿರಿ. ಸ್ನೇಹಿತರೆ, ಈ ಸಲಹೆಯನ್ನು ಕೇಳಿದಾಗ ನಿಮಗೆ ಮೌನವಾಗಿರೋದು ಹೇಡಿತನ ಎಂದು ಅನಿಸಬಹುದು. ಆದರೆ ಖಂಡಿತವಾಗಿಯೂ ಇಲ್ಲ. ಮೌನವಾಗಿರೋದು ಅತಿ ದೊಡ್ಡ ಧೈರ್ಯ. ಏಕೆಂದರೆ ಶತ್ರುವಿನ ಅತಿ ದೊಡ್ಡ ಶಕ್ತಿ ಏನು ಅಂದರೆ ನಿಮ್ಮ ಪ್ರತಿಕ್ರಿಯೆ. ಅವನು ನಿಮ್ಮನ್ನ ಕೆರಳಿಸಲು ಬಯಸ್ತಾನೆ, ನಿಮಗೆ ಕೋಪ ತರಿಸಲು ಬಯಸ್ತಾನೆ, ನಿಮ್ಮಿಂದ ತಪ್ಪು ಮಾತುಗಳನ್ನ ಆಡಿಸಲು ಬಯಸ್ತಾನೆ. ಆದರೆ ನೀವು ಶಾಂತವಾಗಿದ್ರೆ, ನೀವು ಮೌನವಾಗಿದ್ರೆ ಏನಾಗ್ತದೆ ಅಂದರೆ ಅವನ ಕೋಪ ಅವನ ಮೇಲೆಯೇ ತಿರುಗಿ ಬೀಳುತ್ತದೆ. ಅವನು ತಾನೇ ಗೊಂದಲಕ್ಕೊಳಗಾಗ್ತಾನೆ, ತಾನೇ ತೊಂದರೆಗೊಳಗಾಗ್ತಾನೆ. ನಿಮ್ಮ ಮೌನ ಅವನನ್ನ ಹುಚ್ಚನನ್ನಾಗಿ ಮಾಡುತ್ತದೆ. ಏಕೆಂದರೆ ನೀವು ಏನನ್ನ ಮಾತನಾಡ್ತಿದ್ದಾಗ ಅವನಿಗೆ ಹೋರಾಡಲು ಏನು ಉಳಿಯೋದೇ ಇಲ್ಲ. ನಿಮ್ಮ ಮೌನ ನಿಮ್ಮ ಅತಿ ದೊಡ್ಡ ಅಸ್ತ್ರ. ಸ್ನೇಹಿತರೆ, ಮೂರನೇ ಸಲಹೆ, ತಣ್ಣನೆಯ ಮನಸ್ಸಿನಿಂದ ಉತ್ತರಿಸಿ, ಬಿಸಿ ಮನಸ್ಸಿನಿಂದ ಅಲ್ಲ. ಸ್ನೇಹಿತರೆ, ಕೆಲವೊಮ್ಮೆ ಉತ್ತರಿಸೋದು ತುಂಬ ಮುಖ್ಯ. ಆದರೆ ಹೇಗೆ ಉತ್ತರಿಸಬೇಕೆಂದು ಅವನು ಕೂಗ್ದಾಗ ನೀವು ಸಹ ಕೂಗ್ತಾ ಇದ್ರೆ, ಅವನು ಕೋಪದಿಂದ ಮಾತನಾಡಿದಾಗ ನೀವು ಸಹ ಕೋಪಗೊಳ್ತೀರಾ? ಇಲ್ಲ ಸ್ನೇಹಿತರೆ, ಖಂಡಿತವಾಗಿಯೂ ಇಲ್ಲ. ಅವನು ಕೂಗ್ದಾಗ ನೀವು ತಣ್ಣನೆಯ ಮನಸ್ಸಿನಿಂದ ಶಾಂತ ಧ್ವನಿಯಲ್ಲಿ ಯೋಚಿಸಿ ಮಾತನಾಡಿ. ಏಕೆಂದರೆ ಕೋಪದಿಂದ ಮಾತನಾಡುವವನು ತನ್ನ ಮಟ್ಟವನ್ನ ತಾನೇ ಕಡಿಮೆ ಮಾಡ್ಕೊಳ್ತಾನೆ. ಜನರು ಅವನನ್ನ ನೋಡಿ ಎಷ್ಟು ಅಸಭ್ಯ, ಎಷ್ಟು ಅಶಿಕ್ಷಿತ ಎಂದು ಯೋಚಿಸ್ತಾರೆ. ಆದರೆ ನೀವು ಶಾಂತವಾಗಿರುವಾಗ, ನೀವು ಸಂಯಮದಿಂದ ಮಾತನಾಡುವಾಗ ಜನರು ನಿಮ್ಮನ್ನ ಗೌರವಿಸ್ತಾರೆ. ತಣ್ಣನೆಯ ಮನಸ್ಸು ಯಾವಾಗಲೂ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಬಿಸಿ ಮನಸ್ಸಿನಿಂದ ತೆಗೆದುಕೊಂಡ ನಿರ್ಧಾರಗಳು ಯಾವಾಗಲೂ ತಪ್ಪಾಗಿರ್ತವೆ. ಆದ್ರಿಂದ ಸ್ನೇಹಿತರೆ, ಎಷ್ಟೇ ದೊಡ್ಡ ಪರಿಸ್ಥಿತಿ ಇರಲಿ, ನಿಮ್ಮ ಮನಸ್ಸನ್ನ ತಣ್ಣಗಿರಲಿ. ಇದೇ ನಿಮ್ಮ ನಿಜವಾದ ಶಕ್ತಿ. ನಾಲ್ಕನೇ ಸಲಹೆ, ನಿಮ್ಮ ಕೆಲಸದಿಂದ ಉತ್ತರಿಸಿ, ಮಾತುಗಳಿಂದ ಅಲ್ಲ. ಮತ್ತು ಈಗ ಸ್ನೇಹಿತರೆ, ಅತ್ಯಂತ ಪ್ರಮುಖ ಸಲಹೆ ಬರುತ್ತದೆ. ಈ ಸಲಹೆ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ, ನೀವು ಇದನ್ನು ಮಾತ್ರ ಅಳವಡಿಸ್ಕೊಂಡ್ರೆ ನಿಮ್ಮ ಪ್ರತಿಯೊಬ್ಬ ಶತ್ರುವು ಸೋಲ್ತಾನೆ. ನಿಮ್ಮ ಶತ್ರುವಿಗೆ ಹೆಚ್ಚು ನೋವು ಯಾವಾಗ ಆಗ್ತದೆ ಅಂದರೆ, ಅವನು ನಿಮ್ಮನ್ನ ಬೀಳೋದನ್ನ ನೋಡಲು ಬಯಸಿದಾಗ ಮತ್ತು ನೀವು ಮೇಲಕ್ಕೆ ಏರ್ತಿರುವಾಗ, ಅವನು ನಿಮ್ಮನ್ನ ವಿಫಲವಾಗಿರೋದನ್ನ ನೋಡಲು ಬಯಸಿದಾಗ ಮತ್ತು ನೀವು ಯಶಸ್ವಿಯಾಗ್ತಿರುವಾಗ. ಮೌನ ಯಶಸ್ಸು ಇದು ದೊಡ್ಡ ಕಪಾಳ ಮೋಕ್ಷ ಸ್ನೇಹಿತರೆ. ಶಬ್ದವಿಲ್ಲದೆ, ಗದ್ದಲವಿಲ್ಲದೆ ಸುಮ್ಮನೆ ನಿಮ್ಮ ಕೆಲಸದ ಮೇಲೆ ಗಮನ ಹರಿಸಿ, ಶ್ರಮಪಡಿ, ಶ್ರದ್ಧೆಯಿಂದ ಮಾಡಿ, ಪ್ರಾಮಾಣಿಕವಾಗಿ ಮಾಡಿ ಮತ್ತು ನೀವು ಯಶಸ್ವಿಯಾದಾಗ ನಿಮ್ಮ ಯಶಸ್ಸು ತಾನಾಗಿಯೇ ಮಾತನಾಡ್ತದೆ. ನೀವು ಏನನ್ನೂ ಹೇಳಬೇಕಾಗಿಲ್ಲ, ನೀವು ಏನನ್ನೂ ಸಾಬೀತುಪಡಿಸಬೇಕಾಗಿಲ್ಲ. ಐದನೇ ಸಲಹೆ, ಅವನಿಗೆ ಯಾವುದೇ ಮೌಲ್ಯವಿಲ್ಲ ಎಂದು ತೋರಿಸಿ. ಸ್ನೇಹಿತರೆ, ಈಗ ಒಂದು ವಿಶೇಷ ಸಲಹೆ ಕೇಳಿ. ನಿಮ್ಮ ಶತ್ರುಗಳಿಗೆ ಹೆಚ್ಚು ನೋವಾಗೋದು ಯಾವಾಗ ಅಂದರೆ, ಅವನು ನಿಮ್ಮ ಜೀವನದಲ್ಲಿ ನಿಷ್ಪ್ರಯೋಜಕ, ಅನುಪಯುಕ್ತ, ಏನೂ ಅಲ್ಲ ಎಂದು ಅರಿವಾದಾಗ. ಅವನು ನಿಮ್ಮನ್ನ ತೊಂದರೆಗೊಳಿಸಲು ಎಷ್ಟೇ ಪ್ರಯತ್ನಿಸಿದ್ರೂ ನೀವು ಅವನಿಗೆ ಪ್ರಾಮುಖ್ಯತೆಯನ್ನು ನೀಡದಿದ್ರೆ ಅವನ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗುತ್ತದೆ. ಯೋಚಿಸಿ ಸ್ನೇಹಿತರೆ, ಯಾರಾದರೂ ನಿಮ್ಮನ್ನ ಕೆಳಗೆ ತೋರಿಸಲು ಪ್ರಯತ್ನಿಸಿದಾಗ ಮತ್ತು ನೀವು ಅವನ ಕಡೆಗೆ ನೋಡದಿದ್ದಾಗ ಅವನಿಗೆ ಹೇಗನ್ನಿಸುತ್ತದೆ? ಅವನು ತನ್ನನ್ನು ತಾನೇ ಚಿಕ್ಕವನೆಂದು ಭಾವಿಸ್ತಾನೆ. ಆದ್ರಿಂದ ಅವನ ಅಸ್ತಿತ್ವವು ನಿಮ್ಮ ಜೀವನದಲ್ಲಿ ಯಾವುದೇ ಅರ್ಥವನ್ನ ಹೊಂದಿಲ್ಲ ಎಂದು ಅವನಿಗೆ ತೋರಿಸಿ. ನೀವು ನಿಮ್ಮದೇ ಆದ ಜಗತ್ತಿನಲ್ಲಿ ನಿರತರಾಗಿದ್ದೀರಿ, ನಿಮ್ಮ ಕನಸುಗಳಲ್ಲಿ ಮುಳುಗಿದ್ದೀರಿ. ಅವನಿಗೆ ನಿಮ್ಮ ಬಳಿ ಸಮಯವಿಲ್ಲ, ಗಮನವಿಲ್ಲ ಎಂದು. ಆರನೇ ಸಲಹೆ, ಸೇಡು ತೀರಿಸ್ಕೊಳ್ಬೇಡಿ, ಉತ್ತಮರಾಗಿ. ಸ್ನೇಹಿತರೆ, ಈ ಸಲಹೆ ನಿಮ್ಮ ಜೀವನದ ದಿಕ್ಕನ್ನ ಬದಲಾಯಿಸುತ್ತದೆ. ಅನೇಕ ಜನರು ಸೇಡು ತೀರಿಸಿಕೊಳ್ಳುವಲ್ಲಿ ತಮ್ಮ ಇಡೀ ಜೀವನವನ್ನ ಹಾಳು ಮಾಡ್ಕೊಳ್ತಾರೆ. ಅವನನ್ನ ಹೇಗೆ ಕೆಳಗೆ ತೋರಿಸೋದು, ಅವನಿಗೆ ಹೇಗೆ ನೋವು ಮಾಡೋದು, ಅವನಿಗೆ ಹೇಗೆ ಪಾಠ ಕಲಿಸೋದು ಎಂದು ಅವರು ಯೋಚಿಸುತ್ತಲೇ ಇರ್ತಾರೆ. ಆದರೆ ಸ್ನೇಹಿತರೆ, ಇದೆಲ್ಲದರಲ್ಲಿ ನಿಮ್ಮ ಸಮಯವೇ ವ್ಯರ್ಥವಾಗುತ್ತದೆ, ನಿಮ್ಮ ಶಕ್ತಿಯೇ ಖಾಲಿಯಾಗುತ್ತದೆ. ಸೇಡು ತೀರಿಸಿಕೊಳ್ಳೋದಕ್ಕಿಂತ ನೀವೇ ಉತ್ತಮರಾಗೋದು ಉತ್ತಮ. ಅಷ್ಟು ದೊಡ್ಡವರಾಗಿ, ಅಷ್ಟು ಯಶಸ್ವಿಯಾಗಿ, ಅಷ್ಟು ಸಾಧನೆ ಮಾಡಿ. ನಿಮ್ಮ ಶತ್ರುಗಳಿಗೆ ತಾವಾಗಿಯೇ ನಾಚಿಕೆಯಾಗಲಿ. ಅವನು ನಿಮ್ಮನ್ನ ಅಷ್ಟು ಎತ್ತರದಲ್ಲಿ ನೋಡಿದಾಗ ಅವನ ಕೃತ್ಯಗಳ ಬಗ್ಗೆ ಪಶ್ಚಾತ್ತಾಪ ಪಡ್ತಾನೆ. ಇದೇ ದೊಡ್ಡ ಸೇಡು ಸ್ನೇಹಿತರೆ. ನಿಮ್ಮ ಯಶಸ್ಸು, ನಿಮ್ಮ ಉತ್ತರವಾಗುವುದೇ ನಿಮ್ಮ ದೊಡ್ಡ ಉತ್ತರ. ಏಳನೇ ಸಲಹೆ, ನಿಮ್ಮ ಶಕ್ತಿಯನ್ನ ಅವನ ಕಡೆಗೆ ಹಾಕಬೇಡಿ. ಸ್ನೇಹಿತರೆ, ಇದು ಬಹಳ ಮುಖ್ಯವಾದ ವಿಷಯ. ನಿಮ್ಮ ಶಕ್ತಿ ಸೀಮಿತವಾಗಿದೆ, ನಿಮ್ಮ ಸಮಯ ಸೀಮಿತವಾಗಿದೆ. ನಿಮ್ಮ ಶಕ್ತಿಯನ್ನ ಶತ್ರುವಿನ ಮೇಲೆ ಕೇಂದ್ರೀಕರಿಸಲು, ಅವನ ಬಗ್ಗೆ ಯೋಚಿಸಲು ಬಳಸಿದ್ರೆ ನೀವು ದುರ್ಬಲವಾಗ್ತೀರಾ, ನಿಮ್ಮ ಜೀವನದ ಶಕ್ತಿಯನ್ನ ಕಳ್ಕೊಳ್ತೀರಿ. ಆದರೆ ನೀವು ನಿಮ್ಮ ಗುರಿಯ ಮೇಲೆ ಕೇಂದ್ರೀಕರಿಸಿದಾಗ, ನಿಮ್ಮ ಕನಸುಗಳ ಮೇಲೆ ಗಮನ ಹರಿಸಿದಾಗ, ನಿಮ್ಮ ಗುರಿಯ ಕಡೆಗೆ ಸಾಗಿದಾಗ ನೀವು ಅಪಾಯಕಾರಿಯಾಗ್ತೀರಿ, ನೀವು ಅಜೇಯರಾಗ್ತೀರಿ. ನಿಮ್ಮ ಎಲ್ಲ ಶಕ್ತಿ ಒಂದೇ ದಿಕ್ಕಿನಲ್ಲಿ ಹರಿಯುತ್ತದೆ. ಆಗ ನೀವು ನಿಮ್ಮ ಗುರಿಯನ್ನ ಖಂಡಿತವಾಗಿ ತಲುಪ್ತೀರಿ. ಆದ್ರಿಂದ ಸ್ನೇಹಿತರೆ, ಶತ್ರುವಿಗೆ ನಿಮ್ಮ ಶಕ್ತಿಯನ್ನ ನೀಡಬೇಡಿ, ನಿಮ್ಮ ಕನಸುಗಳಿಗೆ ನೀಡಿ, ನಿಮ್ಮ ಗುರಿಗಳಿಗೆ ನೀಡಿ. ಎಂಟನೇ ಸಲಹೆ, ಅವರ ದೃಷ್ಟಿಯಲ್ಲಿ ಅಲ್ಲ, ನಿಮ್ಮ ದೃಷ್ಟಿಯಲ್ಲಿ ದೊಡ್ಡವರಾಗಿ. ಸ್ನೇಹಿತರೆ, ಅನೇಕ ಜನರು ಈ ತಪ್ಪನ್ನ ಮಾಡ್ತಾರೆ. ಅವರು ತಮ್ಮ ಶತ್ರುಗಳನ್ನ ಸಂತೋಷಪಡಿಸಲು ಪ್ರಯತ್ನಿಸ್ತಾರೆ, ಅವರನ್ನ ಪ್ರಭಾವಿಸಲು ಪ್ರಯತ್ನಿಸ್ತಾರೆ. ಆದರೆ ಏಕೆ ನಿಮ್ಮೊಂದಿಗೆ ದ್ವೇಷ ಹೊಂದಿರುವ ವ್ಯಕ್ತಿಯನ್ನ ನೀವು ಏಕೆ ಸಂತೋಷಪಡಿಸಲು ಬಯಸ್ತೀರಿ? ಇಲ್ಲ ಸ್ನೇಹಿತರೆ, ನೀವು ನಿಮ್ಮ ದೃಷ್ಟಿಯಲ್ಲಿ ದೊಡ್ಡವರಾಗಬೇಕು, ನಿಮ್ಮ ಆತ್ಮ ಗೌರವವನ್ನು ಹೆಚ್ಚಿಸಿಕೊಳ್ಬೇಕು. ನೀವು ನಿಮ್ಮ ದೃಷ್ಟಿಯಲ್ಲಿ ಗೌರವಿಸಲ್ಪಟ್ಟಾಗ, ನೀವು ನಿಮ್ಮ ಬಗ್ಗೆ ಹೆಮ್ಮೆ ಪಟ್ಟಾಗ, ನೀವು ನಿಮ್ಮ ಶ್ರಮವನ್ನ ನಂಬಿದಾಗ ಉಳಿದವರೆಲ್ಲರೂ ತಾವಾಗಿಯೇ ಬಾಗ್ತಾರೆ. ನಿಮ್ಮ ಶತ್ರುಗಳು ಸಹ ತಾವಾಗಿಯೇ ಬಾಗ್ತಾರೆ, ನಿಮ್ಮ ವಿರೋಧಿಗಳು ಸಹ. ಏಕೆಂದರೆ ಆತ್ಮ ಗೌರವಕ್ಕಿಂತ ದೊಡ್ಡ ಶಕ್ತಿ ಯಾವುದಿಲ್ಲ. ತನ್ನ ದೃಷ್ಟಿಯಲ್ಲಿ ದೊಡ್ಡವನಾದವನು ಜಗತ್ತು ಕೂಡ ದೊಡ್ಡವನೆಂದು ಪರಿಗಣಿಸ್ತಾನೆ. ಒಂಬತ್ತನೇ ಸಲಹೆ, ಯಾವಾಗಲೂ ಸಭ್ಯತೆಯಿಂದ ವರ್ತಿಸಿ. ಸ್ನೇಹಿತರೆ, ಇದು ಬಹುಶಃ ಅತ್ಯಂತ ಕಷ್ಟಕರವಾದ ಸಲಹೆ, ಆದರೆ ಅತ್ಯಂತ ಪರಿಣಾಮಕಾರಿ ಕೂಡ. ಯಾರಾದರೂ ನಿಮ್ಮೊಂದಿಗೆ ಕೆಟ್ಟದಾಗಿ ವರ್ತಿಸಿದಾಗ ನೀವು ಕೂಡ ಹಾಗೆಯೇ ವರ್ತಿಸಲು ಮನಸ್ಸು ಮಾಡುತ್ತದೆ. ಆದರೆ ಇಲ್ಲ, ನೀವು ಯಾವಾಗಲೂ ಸಭ್ಯರಾಗಿರಬೇಕು, ಬುದ್ಧಿವಂತರಾಗಿರಬೇಕು, ವಿನಯಶೀಲರಾಗಿರಬೇಕು. ಏಕೆಂದರೆ ನಿಮ್ಮ ಸಭ್ಯ ಮತ್ತು ಬುದ್ಧಿವಂತ ವರ್ತನೆಯೇ ಶತ್ರುವನ್ನ ಆಳವಾಗಿ ಕಲಕುತ್ತದೆ. ಇಷ್ಟು ಕೆಟ್ಟತನದ ನಂತರವೂ ನೀವು ಇಷ್ಟು ಶಾಂತವಾಗಿ, ಇಷ್ಟು ಸಭ್ಯವಾಗಿ ಇರ್ತೀರಿ ಎಂದು ಅವನು ನಿರೀಕ್ಷಿಸೋದಿಲ್ಲ. ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಜನರು ಅವನನ್ನ ನಿರ್ಣಯಿಸ್ತಾರೆ, ಅವನನ್ನ ತಪ್ಪಿತಸ್ಥನೆಂದು ಪರಿಗಣಿಸ್ತಾರೆ. ನಿಮ್ಮ ಸಭ್ಯತೆಯೇ ನಿಮ್ಮ ದೊಡ್ಡ ರಕ್ಷಾ ಕವಚ. ಸ್ನೇಹಿತರೆ, 10ನೇ ಸಲಹೆ, ಅವನನ್ನ ನಿಮ್ಮ ಜೀವನದ ಭಾಗವಾಗಲು ಬಿಡಬೇಡಿ. ಮತ್ತು ಈಗ ಸ್ನೇಹಿತರೆ, ಒಂದು ಅತ್ಯಂತ ಮುಖ್ಯವಾದ ಸಲಹೆ, ನಿಮ್ಮ ಶತ್ರು ನಿಮ್ಮ ಜೀವನದ ಭಾಗವಾಗಬಾರ್ದು. ಅವನ ಬಗ್ಗೆ ಹೆಚ್ಚು ಯೋಚಿಸಬೇಡಿ, ಅವನ ಬಗ್ಗೆ ಉಲ್ಲೇಖಿಸಬೇಡಿ, ಅವನನ್ನ ನಿಮ್ಮ ಸಂಭಾಷಣೆಗೆ ತರಬೇಡಿ, ನಿಮ್ಮ ಆಲೋಚನೆಗಳಲ್ಲಿ ಕೂಡ. ಏಕೆಂದರೆ ಸ್ನೇಹಿತರೆ, ನೀವು ಅವನನ್ನ ಎಷ್ಟು ನಿರ್ಲಕ್ಷಿಸ್ತೀರೋ ಅಷ್ಟು ಅವನ ಶಕ್ತಿ ಕಡಿಮೆಯಾಗುತ್ತದೆ. ಅವನು ನಿಮ್ಮ ಮನಸ್ಸಿನಿಂದ ಹೊರಗೆ ಹೋಗ್ತಾನೆ, ನಿಮ್ಮ ಜೀವನದಿಂದ ಹೊರಗೆ ಹೋಗ್ತಾನೆ. ಮತ್ತು ಅವನು ನಿಮ್ಮ ಜೀವನದ ಭಾಗವಾಗಿಲ್ಲದಿದ್ದಾಗ ಅವರು ನಿಮಗೆ ಹಾನಿ ಮಾಡೋದಿಲ್ಲ, ಮಾಡಲು ಸಾಧ್ಯವಾಗೋದಿಲ್ಲ. ನಿರ್ಲಕ್ಷಿಸೋದು ದೊಡ್ಡ ಶಕ್ತಿ. ನೀವು ಯಾರನ್ನ ನಿರ್ಲಕ್ಷಿಸ್ತೀರೋ ಅದು ನಿಧಾನವಾಗಿ ತನ್ನಿಂದ ತಾನೇ ಕಣ್ಮರೆಯಾಗುತ್ತದೆ. 11ನೇ ಸಲಹೆ, ಶಾಂತವಾಗಿರಿ, ಆದರೆ ಹೇಡಿಯಾಗಬೇಡಿ. ಸ್ನೇಹಿತರೆ, ಈಗ ಈ ಸಲಹೆಯನ್ನ ಬಹಳ ಎಚ್ಚರಿಕೆಯಿಂದ ಆಲಿಸಿ. ಶಾಂತವಾಗಿರೋದು ಎಂದೇ ದುರ್ಬಲವಾಗಿರೋದು, ಹೇಡಿಯಾಗಿರೋದು ಎಂದು ಅನೇಕ ಜನರು ಭಾವಿಸ್ತಾರೆ. ಆದರೆ ಖಂಡಿತವಾಗಿಯೂ ಇಲ್ಲ ಸ್ನೇಹಿತರೆ. ಶಾಂತಿ ಮತ್ತು ದೌರ್ಬಲ್ಯದ ನಡುವೆ ಬಹಳ ವ್ಯತ್ಯಾಸವಿದೆ. ನೀವು ಶಾಂತವಾಗಿರಬಹುದು, ಆದರೆ ಅಗತ್ಯವಿದ್ದರೆ ನಿಮ್ಮ ಧ್ವನಿಯನ್ನ ಎತ್ತಬಹುದು. ಯಾರಾದರೂ ನಿಮ್ಮ ಮಿತಿಗಳನ್ನ ಮೀರುವ ಪ್ರಯತ್ನ ಮಾಡಿದಾಗ, ಯಾರಾದರೂ ನಿಮ್ಮ ಲಾಭ ಪಡೆಯಲು ಪ್ರಯತ್ನಿಸಿದಾಗ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಪೂರ್ಣ ಆತ್ಮವಿಶ್ವಾಸದಿಂದ ಹೇಳಿ, ನಾನು ಎದುರೋದಿಲ್ಲ ಎಂದು. ಈ ಪದಗಳು ಎಷ್ಟು ಶಕ್ತಿಶಾಲಿಯಾಗಿವೆ ಅಂದರೆ ಎದುರಿಗಿರುವವರು ಆಶ್ಚರ್ಯಚಕಿತರಾಗ್ತಾರೆ. ಈ ವ್ಯಕ್ತಿ ದುರ್ಬಲನಲ್ಲ, ಕೇವಲ ಶಾಂತವಾಗಿದ್ದಾನೆ ಎಂದು ಅವನಿಗೆ ಅರ್ಥವಾಗುತ್ತದೆ. ಶಾಂತಿ ನಿಮ್ಮ ಶಕ್ತಿ ಸ್ನೇಹಿತರೆ. ಆದರೆ ಅಗತ್ಯವಿದ್ದರೆ ನಿಮ್ಮ ಶಕ್ತಿಯನ್ನ ತೋರಿಸೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಧೈರ್ಯ, ನಿಮ್ಮ ಸಾಹಸವೇ ನಿಮ್ಮ ನಿಜವಾದ ಗುರುತು. ಶಾಂತವಾಗಿರಿ, ಆದರೆ ನಿರ್ಭೀತರಾಗಿರಿ. ಇದೇ ಸರಿಯಾದ ಸಮತೋಲನ. 12ನೇ ಸಲಹೆ, ನಿಮ್ಮ ಗೆಲುವಿನಿಂದ ಅವರನ್ನ ಸುಟ್ಟು ಹಾಕಿ, ಸೋಲಿನಿಂದಲ್ಲ. ಮತ್ತು ಈಗ ಸ್ನೇಹಿತರೆ, ಕೊನೆಯ ಮತ್ತು ಅತ್ಯಂತ ಅದ್ಭುತ ಸಲಹೆ ಬರುತ್ತದೆ. ಶತ್ರುವನ್ನ ಸೋಲಿಸುವ ಅತ್ಯುತ್ತಮ ಮಾರ್ಗ ಯಾವುದೆಂದು? ಹೋರಾಡೋದು, ಜಗಳವಾಡೋದು, ವಾದ ಮಾಡೋದು ಇಲ್ಲ ಸ್ನೇಹಿತರೆ. ಅತ್ಯುತ್ತಮ ಮಾರ್ಗವೇನೆಂದರೆ ನಿಮ್ಮ ಜೀವನದಲ್ಲಿ ಅಷ್ಟು ಎತ್ತರಕ್ಕೆ ಏರೋದು. ಅವರು ನಿಮ್ಮ ಹೆಸರನ್ನು ಕೇಳಿದ ತಕ್ಷಣ ಮೌನವಾಗ್ತಾರೆ. ನೀವು ಅಷ್ಟು ಯಶಸ್ವಿಯಾದಾಗ, ಅಷ್ಟು ಸಾಧನೆ ಮಾಡಿದಾಗ, ಜನರು ನಿಮ್ಮನ್ನ ಹೊಗಳಿದಾಗ, ನಿಮ್ಮನ್ನ ಗೌರವಿಸಿದಾಗ, ನಿಮ್ಮನ್ನ ಉದಾಹರಣೆಯಾಗಿ ನೀಡಿದಾಗ ನಿಮ್ಮ ಶತ್ರುವಿಗೆ ಹೇಳಲು ಏನು ಉಳಿಯೋದೇ ಇಲ್ಲ. ಅವನು ಮೌನವಾಗ್ತಾನೆ, ಅವನು ತಲೆಬಾಗ್ತಾನೆ. ಏಕೆಂದ್ರೆ ನಿಮ್ಮ ಗೆಲುವು ಅವನ ಮುಂದೆ ಇರುತ್ತದೆ, ನಿಮ್ಮ ಯಶಸ್ಸು ಅವನ ಕಣ್ಣುಗಳ ಮುಂದೆ ಇರುತ್ತದೆ. ಇದೇ ಅತಿ ದೊಡ್ಡ ಪ್ರತೀಕಾರ ಸ್ನೇಹಿತರೆ. ಇದೇ ಅತ್ಯಂತ ಅದ್ಭುತವಾದ ಗೆಲುವು. ನಿಮ್ಮ ಶ್ರಮದಿಂದ, ನಿಮ್ಮ ಶ್ರದ್ಧೆಯಿಂದ, ನಿಮ್ಮ ಪ್ರಾಮಾಣಿಕತೆಯಿಂದ ಅಷ್ಟು ಎತ್ತರಕ್ಕೆ ಏರಿರಿ. ಶತ್ರು ಕೂಡ ಚಪ್ಪಾಳೆ ತಟ್ಟಬೇಕಾಗುತ್ತದೆ. ಇದೇ ನಿಮ್ಮ ನಿಜವಾದ ಉದ್ದೇಶವಾಗಿರಬೇಕು ಸ್ನೇಹಿತರೆ. ಇಂದು ನಾವು ನಿಮಗೆ 12 ಶಕ್ತಿಶಾಲಿ ಸಲಹೆಗಳನ್ನು ಹೇಳಿದ್ದೇವೆ. ಆದರೆ ನಿಜ ಹೇಳಬೇಕಂದ್ರೆ ಅನೇಕ ಜನರು ಈ ವಿಡಿಯೋವನ್ನು ನಿರ್ಲಕ್ಷಿಸ್ತಾರೆ. ಅವರು ಇದನ್ನು ನೋಡ್ತಾರೆ, ಕೇಳ್ತಾರೆ ಮತ್ತು ನಂತರ ಮರೆತು ಬಿಡ್ತಾರೆ. ಮತ್ತು ಹೀಗೆ ಮಾಡೋದ್ರಿಂದ ಅವರು ತಮ್ಮ ಜೀವನಕ್ಕೆ ಸಂಬಂಧಿಸಿದ ಅತ್ಯುತ್ತಮ ಮಾಹಿತಿಯನ್ನು ತಾವೇ ಕಳೆದುಕೊಳ್ತಾರೆ. ಆದರೆ ನೀವು ವಿಭಿನ್ನರು ಸ್ನೇಹಿತರೆ, ನೀವು ಬುದ್ಧಿವಂತರು. ಜೀವನದಲ್ಲಿ ಪ್ರತಿದಿನ ಕಲಿಯೋದು ಮುಖ್ಯ ಎಂದು ನಿಮಗೆ ತಿಳಿದಿದೆ. ಪ್ರತಿದಿನ ನಿಮ್ಮನ್ನು ಉತ್ತಮಗೊಳಿಸೋದು ಮುಖ್ಯ. ನೀವು ಪ್ರತಿದಿನ ನಿಮ್ಮನ್ನ ಕೇವಲ 1%ರಷ್ಟು ಉತ್ತಮಗೊಳಿಸಲು ಬಯಸಿದ್ರೆ, ನೀವು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಲು ಬಯಸಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನಾವು ಪ್ರತಿದಿನ ನಿಮಗಾಗಿ ಇಂತಹ ಜೀವನ ಬದಲಾಯಿಸುವ ಮಾಹಿತಿಯನ್ನೇ ತರ್ತೇವೆ. ನೆನಪಿಡಿ ಸ್ನೇಹಿತರೆ, ಯಶಸ್ಸು ಒಂದೇ ದಿನದಲ್ಲಿ ಬರೋದಿಲ್ಲ. ಆದರೆ ನೀವು ಪ್ರತಿದಿನ 1%ರಷ್ಟು ಉತ್ತಮರಾಗುತ್ತಾ ಹೋದರೆ ಒಂದು ವರ್ಷದಲ್ಲಿ ನೀವು 365ರಷ್ಟು ಉತ್ತಮರಾಗ್ತೀರಿ ಮತ್ತು ಆಗ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಪ್ರೀತಿ ಮತ್ತು ವಿಶ್ವಾಸವೇ ನಮ್ಮ ನಿಜವಾದ ಶಕ್ತಿ. ಸಂತೋಷವಾಗಿರಿ, ನಗುತ್ತಾ ಇರಿ ಮತ್ತು ನಿಮ್ಮ ಶತ್ರುಗಳಿಗೆ ನಿಮ್ಮ ಯಶಸ್ಸಿನಿಂದ ಖಂಡಿತವಾಗಿಯೂ ಉತ್ತರಿಸಿ.
ಧನ್ಯವಾದಗಳು. ನಮಸ್ಕಾರ.